ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಋಗ್ವೇದದ ಫಸ್ಟ್ ಮಂತ್ರ ಇದೆಯಲ್ಲ, 1.1.1, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು.
ಮುಖ್ಯವಾಗಿ ಅದರ ಆಧ್ಯಾತ್ಮಿಕ ಅರ್ಥ, ಆಮೇಲೆ ಪರಮಾತ್ಮನ ಕಾನ್ಸೆಪ್ಟ್.
ಸರಿ.
ನಾವಿವತ್ತು Vaidic Physics YouTube channel ವಿಡಿಯೋದಲ್ಲಿರೋ ಕೆಲವು ವಿಚಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ.
ಓಕೆ.
ಆ ಮಂತ್ರದಲ್ಲಿ ಅಗ್ನಿ ಅಂತ ಬರುತ್ತಲ್ಲ, ಆ ಪದದ ಮೂಲಕ ಪರಮಾತ್ಮನನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು, ಮತ್ತೆ ಈ ಸೃಷ್ಟಿ ಯಾಕಾಯಿತು, ಇದೆಲ್ಲ ತಿಳ್ಕೊಳ್ಳೋಣ.
ಹಾ. ಒಳ್ಳೆ ವಿಷಯ.
ಸರಿ, ಶುರು ಮಾಡೋಣ ಹಾಗಾದ್ರೆ.
ಖಂಡಿತ.
ನೋಡಿ, ಮಂತ್ರ ಶುರುವಾಗೋದೇ ಅಗ್ನಿಂ ಈಳೆ ಪುರೋಹಿತಂ ಅಂತ.
ಆ
ಈಗ ಮೊದಲ ಪ್ರಶ್ನೆನೆ, ಅಗ್ನಿ ಅಂದ್ರೆ ಬೆಂಕಿನ ಅಥವಾ ಬೇರೆ ಏನಾದ್ರೂ ಅರ್ಥ ಇದೆಯಾ?
ಆ ಆ ವಿಡಿಯೋದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಅಗ್ನಿ ಅಂದ್ರೆ ಬರೀ ಫಿಸಿಕಲ್ ಬೆಂಕಿಯಲ್ಲ.
ಓ.
ಅದರ ಸ್ಪಿರಿಚುವಲ್ ಮೀನಿಂಗ್, ಅಂದ್ರೆ ಆಧ್ಯಾತ್ಮಿಕ ಅರ್ಥನೇ ಪರಮಾತ್ಮ ಅಂತ.
ಪರಮಾತ್ಮನೇ ಅಗ್ನಿ. ಯಾಕ್ ಹಾಗೆ?
ಅದಕ್ಕೆ ಕಾರಣಗಳೂ ಇವೆ. ನೋಡಿ, ನಮ್ಮ ದೇಹಕ್ಕೆ ಆತ್ಮ ಹೇಗೆ ಮುಖ್ಯನೋ, ಲೀಡರ್ ಇದ್ದ ಹಾಗೆ, ಹಾಗೇನೆ ಈ ಇಡೀ ಸೃಷ್ಟಿಗೆ ಪರಮಾತ್ಮನೇ ಚಾಲಕ, ನಾಯಕ, ಅಗ್ರಣಿ ಅಂತಾರಲ್ಲ.
ಹೌದು. ಹಾ, ಮುಂದೆ ನಡೆಸುವವನು.
ಹೌದು, ಎಲ್ಲದಕ್ಕೂ ಮೊದಲಿರುವವನು, ಎಲ್ಲರನ್ನೂ ಮುಂದೆ ನಡೆಸುವವನು. ಈ ಸೃಷ್ಟಿಯನ್ನೋ ದೊಡ್ಡ ಯಜ್ಞವನ್ನ ಸ್ಟಾರ್ಟ್ ಮಾಡಿದ್ದೇ ಅವನು. ಆ ಅಗ್ನಿ ತರಹನೇ ಎನರ್ಜಿ ಸೋರ್ಸ್ ಕೂಡ ಅವನೇ.
ಅಂದ್ರೆ ಎಲ್ಲದರ ಆರಂಭ, ಎಲ್ಲವನ್ನೂ ಲೀಡ್ ಮಾಡುವ ಶಕ್ತಿ ಅನ್ನೋ ಅರ್ಥದಲ್ಲಿ ಅಗ್ನಿ. ಸರಿ, ಆಮೇಲೆ ಪುರೋಹಿತಂ ಅಂತ ಇದೆಯಲ್ಲ?
ಹೌದು, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್.
ಸಾಮಾನ್ಯವಾಗಿ ಪುರೋಹಿತ ಅಂದ್ರೆ ಪೂಜೆ ಮಾಡುವವರು ಅಂತ ಅನ್ಕೋತೀವಿ.
ಹೌದು, ಆದ್ರೆ ಆ ವಿಡಿಯೋ ಪ್ರಕಾರ ಪುರೋಹಿತ ಪದಕ್ಕೆ ಎರಡು ತರ ಅರ್ಥ ಹೇಳ್ಬೋದು. ಒಂದು ಪುರಃ ಹಿತಃ, ಅಂದ್ರೆ ನಮ್ಮ ಮುಂದೆ ಇದ್ದು ಯಾವಾಗ್ಲೂ ನಮ್ಮ ಹಿತ ಬಯಸುವವನು.
ಓ, ನಮ್ಗೆ ಒಳ್ಳೇದನ್ನ ಬಯಸುವವನು.
ಇನ್ನೊಂದು ಪುರತಃ ಸ್ಥಿತಃ, ಅಂದ್ರೆ ನಮ್ಮ ಮುಂದೆ ಇರುವವನು, ನಮ್ಮ ಎದುರಿಗೆ, ಅಂದ್ರೆ ಎಲ್ಲೆಡೆ ಇರುವವನು.
ಎಲ್ಲೆಡೆ ಅಂದ್ರೆ?
ಅಣುವಿನೊಳಗೂ ಅವನೇ, ದೊಡ್ಡ ದೊಡ್ಡ ಗ್ಯಾಲಕ್ಸಿಗಳಲ್ಲೂ ಅವನೇ, ನಮ್ಮ ಆತ್ಮದ ಒಳಗೂ ಅವನೇ. ನೀರಲ್ಲಿ ಉಪ್ಪು ಕರಗಿದ್ರೆ ಕಾಣಲ್ಲ, ಆದ್ರೆ ಪ್ರತಿ ಹನಿಯಲ್ಲೂ ಉಪ್ಪಿನ ರುಚಿ ಇರುತ್ತಲ್ಲ.
ಹೌದೌದು.
ಹಾಗೆ ಪರಮಾತ್ಮ ಪ್ರತಿ ಜಾಗ, ಪ್ರತಿ ವಸ್ತು, ಪ್ರತಿ ಕಣದಲ್ಲೂ ಇದ್ದಾನೆ. ಅವನಿಲ್ದೆ ಏನೂ ಇಲ್ಲ.
ಎಲ್ಲೆಡೆ ಇರುವನು. ಗ್ರೇಟ್. ಆದ್ರೆ ಇಂಥ ಒಬ್ಬ ಆಲ್ಮೈಟಿ, ಎಲ್ಲ ಕಡೆ ಇರೋ ದೇವರು ಯಾಕೆ ಈ ಪ್ರಪಂಚವನ್ನ ಸೃಷ್ಟಿ ಮಾಡಿದ? ಅದರ ಬಗ್ಗೆ ಏನ್ ಹೇಳತ್ತೆ ವಿಡಿಯೋ?
ಅದರ ಬಗ್ಗೆನೂ ಹೇಳಿದಾರೆ. ಮುಖ್ಯವಾಗಿ ಇದು ಜೀವಾತ್ಮಗಳಿಗೋಸ್ಕರ ಅಂತೆ.
ಜೀವಾತ್ಮಗಳಂದ್ರೆ ನಾವೆಲ್ಲ.
ಹೌದು, ನಾವು ನಮ್ಮ ಕರ್ಮದ ಫಲಗಳನ್ನ ಅನುಭವಿಸ್ಬೇಕಲ್ಲ, ಅದಕ್ಕೆ ಒಂದು ಜಾಗ ಬೇಕು. ಅದನ್ನ ಭೋಗ ಅಂತಾರೆ.
ಸರಿ, ಅನುಭವಿಸೋದು.
ಆ ಅನುಭವಗಳ ಮೂಲಕನೇ ಜ್ಞಾನ ಪಡ್ಕೊಂಡು ಕೊನೆಗೆ ಸಂಸಾರ ಬಂಧನದಿಂದ ಬಿಡುಗಡೆ, ಅಂದ್ರೆ ಮೋಕ್ಷ ಪಡೆಯೋಕ್ಕೂ ಇದೇ ಸೃಷ್ಟಿ ಬೇಕು.
ಓಹೋ, ಅಂದ್ರೆ ಭೋಗಕ್ಕೆ ಮತ್ತು ಮೋಕ್ಷಕ್ಕೆ ಎರಡಕ್ಕೂ ಈ ಸೃಷ್ಟಿ ಒಂದು ಪ್ಲಾಟ್ಫಾರ್ಮ್ ಇದ್ದಾಗೆ.
ಕರೆಕ್ಟ್. ಅದಕ್ಕೋಸ್ಕರನೇ ಪರಮಾತ್ಮ ಈ ವ್ಯವಸ್ಥೆ ಮಾಡಿದಾನೆ ಅಂತ ಆ ವಿಡಿಯೋದಲ್ಲಿ ವಿವರಿಸಲಾಗಿದೆ.
ಇದು ಸ್ವಾರಸ್ಯಕರವಾಗಿದೆ ನೋಡಿ. ಒಂದೇ ಪ್ಲಾಟ್ಫಾರ್ಮ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಅದರಿಂದ ಹೊರಗೆ ಬರೋಕ್ಕೂ.
ಹೌದು.
ಆ ವಿಡಿಯೋದಲ್ಲಿ ಪರಮಾತ್ಮನನ್ನ ದೇವ ಅಂತಾನೂ ಕರೆದಿದಾರಲ್ವಾ?
ಖಂಡಿತ್ವಾಗಿಯೂ. ದೇವ ಅಂದ್ರೆ ದಿವ್ಯ ಗುಣಗಳು ಇರೋನು ಮತ್ತು ಕೊಡುವನು ಅಂತ.
ಕೊಡುವನು. ಏನೆಲ್ಲ ಕೊಡ್ತಾನೆ?
ಎಲ್ಲವನ್ನೂ. ಬೆಳಕು, ಶಕ್ತಿ, ಜ್ಞಾನ, ಗಾಳಿ, ನೀರು, ನಮ್ಗೆ ಬದುಕೋಕೆ ಏನೇನ್ ಬೇಕೋ ಅದೆಲ್ಲ. ಸೂರ್ಯ, ಚಂದ್ರ, ನಕ್ಷತ್ರಗಳು ಬೆಳಕು ಕೊಡ್ತಾವಲ್ಲ, ಅದರ ಹಿಂದಿರೋ ನಿಜವಾದ ಬೆಳಕಿನ ಮೂಲನೇ ಪರಮಾತ್ಮ. ಆ ವಿಡಿಯೋದಲ್ಲಿ ಹೇಳೋ ಹಾಗೆ ನಾವು ಇದು ನನ್ ದುಡ್ಡು, ನನ್ನ ಶಕ್ತಿ, ನನ್ನ ಜ್ಞಾನ ಅಂತೆಲ್ಲ ಅನ್ಕೋತೀವಲ್ಲ, ಅದೆಲ್ಲ ಮೂಲತಃ ಅವನಿಂದ ಬಂದಿದ್ದು, ಅವನದೇ.
ಹೌದು, ಅನ್ಕೋತೀವಿ.
ನಮ್ಮದು ಅನ್ನೋದು ಬರೀ ತಾತ್ಕಾಲಿಕ ಅಷ್ಟೇ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ನನ್ನದು ಅನ್ನೋ ಅಹಂಕಾರಕ್ಕೆ ಜಾಗನೇ ಇಲ್ಲ ಅಂತಾಯ್ತು.
ಹೌದು.
ಹಾಗಾದ್ರೆ ಇಂಥ ಎಲ್ಲ ಕಡೆ ಇರೋ ಎಲ್ಲದಕ್ಕೂ ಕಾರಣನಾದ ಪರಮಾತ್ಮನನ್ನ ನಿಜವಾಗ್ಲೂ ತಿಳ್ಕೊಳ್ಳೋದು ಹೇಗೆ? ಬರೀ ಪೂಜೆ ಮಾಡಿದ್ರೆ ಸಾಕಾಗುತ್ತಾ?
ಇಲ್ಲಿನೇ ಸ್ವಲ್ಪ ಡೀಪ್ ಆಗಿ ಹೋಗ್ಬೇಕು. ಆ ವಿಡಿಯೋದಲ್ಲಿ ಒಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ.
ಏನದು?
ನಾವು ಮೊದಲು ಒಂದು ಮನೆ ನೋಡ್ತೀವಿ, ಎಷ್ಟು ಚೆನ್ನಾಗಿದೆ, ಹೇಗೆ ಕಟ್ಟಿದ್ದಾರೆ ಅಂತ ನೋಡಿ ಆಮೇಲ್ ತಾನೇ ಅದರ ಓನರ್ ಯಾರು, ಅವರ ಟೇಸ್ಟ್ ಹೇಗಿರ್ಬೋದು ಅಂತ ಯೋಚನೆ ಮಾಡೋದು.
ಹೌದು, ನಿಜ.
ಹಾಗೇನೇ ಈ ಬ್ರಹ್ಮಾಂಡ ಅನ್ನೋ ಅದ್ಭುತ ಮನೆ ಇದೆಯಲ್ಲ, ಇದ್ರ ರಚನೆ, ಇದ್ರಲ್ಲಿರೋ ನಿಯಮಗಳು, ಇದೆಲ್ಲ ಹೇಗೆ ಕೆಲ್ಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ ಆಗ ಸೃಷ್ಟಿಕರ್ತನ ಬಗ್ಗೆ, ಅವನ ಜ್ಞಾನ, ಅವನ ಶಕ್ತಿ, ಅವನು ಇದ್ದಾನೆ ಅನ್ನೋದ್ರ ಬಗ್ಗೆ ಅರಿವು ಮೂಡೋಕೆ ಶುರುವಾಗುತ್ತೆ.
ಅಂದ್ರೆ ಸೃಷ್ಟಿಯನ್ನು ಸ್ಟಡಿ ಮಾಡೋದೇ ದೇವರನ್ನ ತಿಳ್ಕೊಳ್ಳೋ ದಾರಿ ಅಂತಾಯ್ತು.
ಒಂದು ರೀತಿಯಲ್ಲಿ ಹೌದು.
ಆದರೆ ನಮ್ಮ ಡೇ ಟು ಡೇ ಲೈಫಲ್ಲಿ ಇದನ್ನು ಹೇಗೆ ತರೋದು? ನನಗೆ ನೆನಪಿದೆ, ಆ ವಿಡಿಯೋದಲ್ಲಿ ನಂಬೋದು ಬೇರೆ, ತಿಳಿಯೋದು ಅಥವಾ ಅರಿಯೋದು ಬೇರೆ ಅಂತ ಒತ್ತಿ ಹೇಳಿದ್ರು.
ಹೌದು, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ನೋಡಿ, ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಆದ್ರೆ ಆಚೆ ಬಂದ ತಕ್ಷಣ ವ್ಯವಹಾರದಲ್ಲೇ ಏನೋ ತಪ್ಪು ಮಾಡ್ಬಿಡ್ತಾರೆ. ಯಾಕೆ ಹೀಗೆ?
ಹೌದು, ಯಾಕೆ?
ಆ ವಿಡಿಯೋದಲ್ಲಿ ಕೇಳೋ ಪ್ರಶ್ನೆ ಅದೇ. ಕಾರಣ, ದೇವ್ರು ಎಲ್ಲಾ ಕಡೆ ಇದ್ದಾನೆ, ನಮ್ಮನ್ನ ನೋಡ್ತಾ ಇದ್ದಾನೆ ಅನ್ನೋದು ಅವರಿಗೆ ಬರೀ ಒಂದು ನಂಬಿಕೆ ಆಗಿರುತ್ತೆ.
ಅಂದ್ರೆ ಒಂದು ಥಿಯರಿ ತರ.
ಹೌದು, ಅದೊಂದು ದೃಢವಾದ ಅರಿವಾಗಿ ಅವರ ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ನಂಬೋದು ಅಂದ್ರೆ ಬಿಲೀಫ್, ಅರಿಯೋದು ಅಂದ್ರೆ ನೋಯಿಂಗ್ ಅಥವಾ ರಿಯಲೈಸೇಷನ್.
ಓ.
ಆ ಅರಿವು ಬಂದ್ಬಿಟ್ರೆ, ದೇವ್ರು ನಿಜವಾಗ್ಲೂ ನೋಡ್ತಾ ಇದ್ದಾನೆ ಅಂತ ಒಳಗಿಂದ ಗೊತ್ತಾದ್ರೆ ತಪ್ಪು ಮಾಡೋಕೆ ಮನ್ಸು ಒಪ್ಪಲ್ಲ ಅನ್ನೋದು ಆ ವಾದ.
ಸ್ಪಷ್ಟವಾಯಿತು. ಹಾಗಾದರೆ ಒಟ್ಟಿನಲ್ಲಿ ಋಗ್ವೇದದ ಈ ಮೊದಲ ಮಂತ್ರದ ಸಂದೇಶವನ್ನ ಹೇಗೆ ಸಮರೈಸ್ ಮಾಡಬಹುದು?
ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಮಂತ್ರ ಪರಮಾತ್ಮನನ್ನ ಅಗ್ನಿ ಅಂತ ಹೇಳಿ ಅವನೇ ಎಲ್ಲದರ ಮೂಲ, ಜ್ಞಾನದ ರೂಪ, ಎಲ್ಲರನ್ನೂ ಮುಂದೆ ನಡೆಸೋ ಶಕ್ತಿ ಅಂತ ಹೇಳುತ್ತೆ.
ಸರಿ.
ಪುರೋಹಿತ ಅಂತ ಹೇಳಿ ಅವನು ಯಾವಾಗ್ಲೂ ನಮ್ಮ ಜೊತೆ, ನಮ್ಮ ಹಿತೈಷಿ, ಎಲ್ಲೆಲ್ಲೋ ಇದ್ದಾನೆ ಅಂತ ತೋರ್ಸುತ್ತೆ.
ಓಕೆ.
ಮತ್ತೆ ದೇವ ಅಂತ ಹೇಳಿ ಅವನು ಎಲ್ಲಾ ಸಂಪತ್ತು, ಶಕ್ತಿಗೆ ಮೂಲ, ಎಲ್ಲವನ್ನೂ ಕೊಡೋವನು ಅಂತ ಪರಿಚಯಿಸುತ್ತೆ.
ಈ ಸೃಷ್ಟಿಯಾಗಿರೋದು ಜೀವಾತ್ಮಗಳು ಅನುಭವ ಪಡೆಯೋಕೆ ಮತ್ತೆ ಮುಕ್ತಿ ಹೊಂದೋಕೆ, ಮತ್ತೆ ಈ ಸೃಷ್ಟಿಯನ್ನ ಅರ್ಥ ಮಾಡ್ಕೊಂಡ್ರೆ ಸೃಷ್ಟಿಕರ್ತನನ್ನ ಅರ್ಥ ಮಾಡ್ಕೋಬೋದು ಅನ್ನೋ ದಾರಿನೂ ತೋರ್ಸುತ್ತೆ.
ಅದ್ಭುತವಾದ ಒಳನೋಟ. ಸೃಷ್ಟಿಯ ಮೂಲಕ ಸೃಷ್ಟಿಕರ್ತನ ಕಡೆಗೆ.
ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡೋ ವಿಷಯ ಬಿಟ್ಟು ಹೋಗೋಣ.
ಖಂಡಿತ.
ಆ ವಿಡಿಯೋದಲ್ಲಿ ಹೇಳಿದ ಹಾಗೆ ಎಲ್ಲವೂ ದೇವರದೇ, ಅವನು ಎಲ್ಲವನ್ನೂ ನೋಡ್ತಾ ಇದ್ದಾನೆ ಅನ್ನೋದು ಬರೀ ನಂಬಿಕೆ ಆಗಿರದೆ ನಿಜವಾಗ್ಲೂ ಒಂದು ಅರಿವಿನ ಸ್ಥಿತಿಗೆ ಬಂದ್ರೆ, ಅಂದ್ರೆ ನಾವು ಅದನ್ನ ರಿಯಲೈಸ್ ಮಾಡ್ಕೊಂಡ್ರೆ, ಅದು ನಮ್ಮ ದಿನನಿತ್ಯದ ನಡತೆ, ನಮ್ಮ ನಿರ್ಧಾರಗಳು, ನಾವು ತಪ್ಪು ಮಾಡೋ ಸ್ವಭಾವ, ಇದ್ರ ಮೇಲೆಲ್ಲ ಎಷ್ಟು ಆಳವಾದ ಪರಿಣಾಮ ಬೀರ್ಬೋದು. ಬರೀ ನಂಬೋದಕ್ಕೂ ನಿಜವಾಗ್ಲೂ ಅರಿಯೋದಕ್ಕೂ ಇರೋ ವ್ಯತ್ಯಾಸ ನಮ್ಮ ಜೀವನವನ್ನೇ ಬದ್ಲಾಯಿಸ್ಬೋದಾ?
ಖಂಡಿತ. ಯೋಚಿಸಬೇಕಾದ ವಿಷಯ.